ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗಿನ ರೋಟಿನೆಲ್ಲ ಮುಗಿಸ್ಕೊಂಡು ಜಳಕ ಗಿಳಕ ಮುಗಿಸಿ ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕ್ರಿ ಫ್ರೆಂಡ್ಸ. 2ರಿಂದ 3 ದಿನಗಳಾಗಿತ್ತು ಬೆಳಗಿನ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇವತ್ತಾದರೂ ವಿಡಿಯೋ ಬೆಳಗಿಂದ ತೊಗೊಂಡ್ರೈತೆ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಯಾಕೋ ಗಂಟ್ಲು ಕೂಡ ಸ್ವಲ್ಪ ಕಟ್ಟಂಗಾಗ್ಯದ, ಸ್ವಲ್ಪ ಮನುಷ್ಯ ಕೂಡ ಚೇಂಜ್ ಅನಿಸ್ಲಾತದ್ರಿ, ವಾತಾವರಣ ಕೂಡ ಒಂದು ಹಾಗೇನಿಲ್ಲ ರೀ. ಸ್ವಲ್ಪ ಕೆಲಸದ ಲೋಡ್ ಜಾಸ್ತಿ ಆಯ್ತಂದ್ರೆ ನನ್ಗೆ ಅದೇ ರೀತಿ ಆಗ್ತದೆ. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಇನ್ನೂ ಏನು ನಿದ್ದೆಗಣ್ಣಾಗ ಮಾತಾಡ್ಲಕತ್ತಾಳೇನಂತೆ ಅದೇ ರೀತಿ ಅನಿಸ್ಲಾತದೆ ಫ್ರೆಂಡ್ಸ್. ಆದರೂ ಕೂಡ ವಿಡಿಯೋ ಮಾಡೇಬೇಕು, ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಏನೇನು ಅಡುಗೆ ಮಾಡ್ತೀನಿ, ಹಾಗೆ ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಬೆಳಗಿನ ರೋಟೀನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈಗ. ಬೆಳಗಿನ ಕೆಲಸನ ಸ್ಟಾರ್ಟ್ ಆಯ್ತು ನೋಡ್ರಿ. ಮುಂಜಾನೆ ಅಂತೂ ಪ್ರತಿಯೊಬ್ಬರಿಗೂ ಇದೇ ರೀತಿ ಇರ್ತದೆ. ಯಾಕಂದ್ರೆ ರಾತ್ರಿನೇ ಬಾಂಡೆ ತೊಳ್ಕೊಂಡು ಇಟ್ಕೋತೀನಿ ರೀ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು. ಹಾಗೆ ಬಾಂಡೆ ಮಾತ್ರ ಹಚ್ಕೊಂಡಂಗಿರಲ್ಲ ರೀ, ಯಾಕಂದ್ರೆ ನೀರು ಇರ್ತವೆ, ಎಲ್ಲ ಜಂಗ್ ಬಿಡ್ತಾವೆ ಅಂಥೇಳಿ. ಅಂದ್ರೆ ಸ್ಟೀಲಿಂದು ಟ್ರೇ ಇರೋ ಕಾರಣ ಜಂಗ್ ಹತ್ತಾವ ಅಂಥೇಳಿ ರಾತ್ರಿ ಹಚ್ಕೊಳಂಗಿಲ್ಲ ರೀ. ರಾತ್ರಿ ಈ ರೀತಿ ತೊಳ್ಕೊಂಡು ಕಿಚನ್ ಕಟ್ಟಿ ಮೇಲೇ ಡಬ್ ಹಾಕ್ಕೊಂಡಿರ್ತೀನಿ. ಅಂದ್ರೆ ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ನೀರು ಆರಿರ್ತಾವೆ. ಆನಂತರ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕಸ ಅದು ಹೊಡ್ಕೊಂಡು ರಂಗೋಲಿ ಹಾಕಿ ಜಳಕ ಅದು ಮುಗಿಸ್ಕೊಂಡು ಅಡುಗೆ ಮನೆ ಬಂದು ಈಗ ಬಾಂಡೆ ಅದು ಹಚ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಇದೇ ರೀತಿ ನೋಡಿರಿ ಡೈಲಿ ಬೆಳಗಿನ vlog ಅಂತೂ, ಸಾರಿ, ಬೆಳಗಿನ ರೂಟೀನ್ ಅಂತೂ ಇದೇ ರೀತಿ ಇರುತ್ತೆ ನಂದು. ಹಾಗೆ ಒಬ್ಬಳೇ ಅದೇನು ರೀ, ತಂಗಿ ಇದ್ದಳು ಅಂದ್ರೆ ತಂಗಿ ಅರ್ಧ ಕೆಲಸ, ನಾ ಅರ್ಧ ಕೆಲಸ ಆಗ್ತಿತ್ತು. ಆದ್ರೆ ಒಬ್ಬಳೇ ಇರೋ ಕಾರಣ ಬೆಳಗ್ಗೆ ಸ್ವಲ್ಪ ಬೇಗನೆ ಏಳಬೇಕಾಗತ್ತೆ. ಹಾಗೆ ಕೆಲಸ ಕೂಡ ಸ್ವಲ್ಪ ಜಾಸ್ತಿ ಲೋಡ್ ಕೂಡ ಆಗ್ತಾಯಿದೆ. ಅದ್ರ ಸಲುವಾಗಿ ನನ್ಗೆ ಗಂಟ್ಲು ಕೂಡ ಕಡ್ದಂಗಾಗಿ, ಹಾಗೆ ಮನುಷ್ಯ ಕೂಡ ಸ್ವಲ್ಪ ಆರಾಮಿರ್ಲಾರ್ದಂಗೆ ಆಗಿಬಿಟ್ಟದ್ರಿ. ಆದರೂ ಬೆಳಗ್ಗೆ ಎದ್ದು ಕೆಲಸ ಮಾಡಲೇಬೇಕು. ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಎಷ್ಟೇ ಆರಾಮಿದ್ರೂ ಕೂಡ ಈ ರೂಟೀನ್ ಮಾತ್ರ ತಪ್ಪಂಗಿಲ್ಲ ನೋಡಿ ಫ್ರೆಂಡ್ಸ. ಒಂದು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಗ್ಯಾಸ್ನ ಹಾಗೆ ಗ್ಯಾಸ್ ಕಟ್ಟೆನ ಕ್ಲೀನ್ ಮಾಡ್ಕೋತೀನಿ. ರಾತ್ರಿನೇ ಕ್ಲೀನ್ ಮಾಡಿಟ್ಕೊಂಡ್ರು ಕೂಡ ಬೆಳಗ್ಗೆ ಎದ್ದ ಕೂಡಲೇ ಒಂದು ಸ್ವಲ್ಪ ನೀರು ಹಚ್ಕೊಂಡು ಒಂದು ಸ್ವಲ್ಪ ಗ್ಯಾಸಿಗೆ ಅದು ಕ್ಲಿಪ್ ತೊಗೊಳಕ್ಕೆ ಆಗಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಪೂಜೆ ಮಾಡಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು. ಈಗ ಮೇನ್ ಬೇಕಾಗಿರೋದು ಬೇಳೆ ಸಾಂಬಾರು. ಪ್ರತಿದಿನ ಕೂಡ ನಮ್ಮ ಮನೆಯಲ್ಲಿ ಬೇಳೆ ಸಾಂಬಾರು ಬೇಕು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಬೇಳೆನ ಕುಕ್ಕರ್ಗೆ ಹಾಕ್ಕೊಂಡು ಹಾಗೆ ಹಿಟ್ಟು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ.
ಪ್ರತಿದಿನ ಕೂಡ ಬೇಳೆ ಸಾರು ಬೇಕ್ರಿ ನಮ್ಮ ಕಡೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಶೇಂಗಾ ಸಾರು ಅಂದರೆ ನಮ್ಮ ಬಿಜಾಪುರ ಸೈಡ್ ಹಾಗೆ ನಮ್ಮ ಮನೆ ಒಳಗಂತೂ ಪ್ರತಿದಿನ ಶೇಂಗಾ ಸಾರು ರೀ ಊರು ಒಳಗೆ. ಆದರೆ ಇಲ್ಲಿ ಮಾತ್ರ ಇವರು ಬೇಳೆ ಸಾರನ್ನೇ ಉಣ್ತಾರೆ ಎಲ್ಲರೂ ಕೂಡ. ಹಾಗೆ ನೋಡಿರಿ, ಚೌಳಿಕಾಯಿ ಪಲ್ಯ ಮಾಡ್ಬೇಕಂತೇಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಹಾಗೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ ರೀ. ಅದ್ರ ಸಲುವಾಗಿ ಹಸಿಮೆಣ್ಸಿನ್ಕಾಯಿ ಕೂಡ ಎಲ್ಲ ಶುಂಠಿ ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡಿನಿ ಫ್ರೆಂಡ್ಸ್. ಹಾಗೆ ಒಂದು ಸ್ವಲ್ಪನೇ ಚಹಾ ಮಾಡ್ಕೊಂಡಿದ್ದೀನಿ. ಚಹಾ ಕುಡಿದ್ರೇ ಮನುಷ್ಯ ಒಂದು ಸ್ವಲ್ಪ ಗಂಟ್ಲು ಕೂಡ ಸರಳ ಆಗುತ್ತೆ ಅಂತೇಳಿ ಒಂದು ಸ್ವಲ್ಪ ಶುಂಠಿ ಹಾಕಿ ಚಹಾನ ಮಾಡ್ಕೊಂಡಿದ್ದೀನಿ ರೀ. ಆ ಚಹಾ ಕುಡಿದು ಬಂದು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈಗೆಲ್ಲ ಚಹಾ ಕುಡಿದು ಚವಳಿಕಾಯಿನ ಕೆಲವೊಂದು ಸೈಡು ಹುರ್ಕೊಂಡು ಮಾಡ್ತಾರೆ ಫ್ರೆಂಡ್ಸ್, ಆದರೆ ಕೆಲವೊಂದು ಸೈಡು ಕುದಿಸ್ತಾರೆ ನೀರೊಳಗೆ ಹಾಕಿ. ಆದರೆ ನಾವು ಆ ರೀತಿ ಮಾಡಂಗಿಲ್ಲ ರೀ ಫ್ರೆಂಡ್ಸ್, ನಾವೇನಿದ್ರು ಹುರ್ಕೊಂಡೇ ಮಾಡೋದು. ಕೆಲವೊಬ್ಬರು ಕುದಿಸ್ಕೊಂಡು ಕೂಡ ಅದನ್ನು ಟೇಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಒಮ್ಮೆ ಕೂಡ ಟ್ರೈ ಮಾಡಿಲ್ಲ, ಮಾಡ್ಬೇಕ್ರಿ ಅದೊಂದು ಸಾರಿ ಅಂದ್ಕೊಂಡಿದ್ದೀನಿ. ಹಾಗೆ ಆ ಸೈಡು ಎಲ್ಲ ಸಾರಿ ಕಡಾಯಿ ಒಳಗೆ ಚವಳಿಕಾಯಿ ಹಾಕಿ ಹಾಗೆ ಟೊಮೊಟೊನ ಕಟ್ ಮಾಡಿ ಇಟ್ಕೋತೀನಿ. ಯಾಕಂದರೆ ಮೊದಲು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಹಾಗೆ ಟೊಮೊಟೊ ಕೂಡ ಬೇಕಂಥೇಳಿ ಟೊಮೊಟೊನು ಕಟ್ ಮಾಡ್ಕೋತಾ ಇದ್ದೀನಿ. ಚೌಳಿಕಾಯಿ ಪಲ್ಯ ಮಾಡಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನ ಹಚ್ಕೊಂಡ್ರೆ ತುಂಬ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಮಸಾಲೆ ಖಾರ ಆಗಲಿ ಅಥವಾ ಕೆಂಪು ಖಾರ ಅಂದರೆ ಪುಡಿ ಖಾರ ಅಂತೀವಿ ನಮ್ಮ ಸೈಡು, ಆ ಪುಡಿ ಖಾರ ಹಚ್ಚಿದ್ರು ಕೂಡ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಈಗ ನಾನು ಕೂಡ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಪೂರ್ಣ ರೆಸಿಪಿ ಅಂದ್ರೇನು ನಾರ್ಮಲ್ ಇದೇ ರೀತಿ ಎಲ್ಲ ಒಗ್ಗರಣೆ ಯಾವ ರೀತಿ ಹಾಕ್ತಾಯಿದ್ದೀನಿ ಅದಕ್ಕಷ್ಟೇ ಚೌಳಿಕಾಯಿನ ಹುರ್ಕೊಂಡು ಹಸಿಮೆಣ್ಸಿನ್ಕಾಯಿ, ಖಾರ, ಉಪ್ಪು ಹಾಕಿ ಸ್ವಲ್ಪ ಟೊಮೊಟೊ ಉಳ್ಳಾಗಡ್ಡೆ ಹಾಕಿ ಚೌಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ಇದು ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದು ಮಾಡಿದ್ದೀನಿ. ಯಾಕಂದ್ರೆ ಅವತ್ತಿಂದ ಅವತ್ತೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ ರೀ. ಮಾಡುವಾಗ ಯಾವುದೇ ರೀತಿ ವಾಯ್ಸ್ ಕೊಡೋಂಗಿಲ್ಲ. ಆನಂತರ ನೆಕ್ಸ್ಟ್ ವಾಯ್ಸ್ ಕೊಟ್ಟು ನಾನು ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡೋದು.
ಹಾಗೆ ನೋಡಿರಿ, ನೀರು ಹಾಕೋತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ಸುಕ್ಕ ಅಂದರೆ ಈ ರೀತಿ ಸುಕ್ಕ ಬಾಜಿ ಟೈಪ ಉಣಂಗಿಲ್ಲ ರೀ, ಸ್ವಲ್ಪ ಗ್ರೇವಿ ಬೇಕು. ನಮ್ಮ ಮನೆಯೊಳಗೆ ಯಾವುದೇ ರೀತಿ ಬಾಜಿ ಮಾಡಲಿ ಅಂದರೆ ಸಾರಿ, ಯಾವುದೇ ರೀತಿ ಪಲ್ಯ ಮಾಡಲಿ ಗ್ರೇವಿ ಬೇಕು ರೀ. ನೋಡಿ ಫ್ರೆಂಡ್ಸ್, ಈ ಸೈಡ್ ಹಾಗೆ ಬೇಳೆ ಸಾರು ಕೂಡ ಮಾಡಿಕೊಂಡೆ. ಬೇಳೆ ಸಾರು ಪ್ರತಿದಿನ ಅಂತೂ ಬೇಳೆ ಸಾರು ಬೇಕೇ ಬೇಕು ನೋಡಿರಿ. ಬೇಳೆ ಸಾರು ಇರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ. ಹಾಗೆ ಒಂದಿಷ್ಟು ಸ್ವಲ್ಪ ಶೇಂಗಾ ಪುಡಿ, ಕೊತ್ತಂಬರಿ, ಒಂದು ಸ್ವಲ್ಪ ಗುರೆಳ್ಳು ಪುಡಿ ಅಂದರೆ ಖಾರಳ ಪುಡಿನ ಹಚ್ಕೊಂಡ್ರೆ ಈಗ ಚೌಳಿಕಾಯಿ ಪಲ್ಯ ಸಾಂಬಾರು ರೆಡಿ ಐತ್ರಿ. ಹಾಗೆ ಚಪಾತಿ ಹುಳಿಗಳು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಗ್ಲಾಸ್ ರವದ ಶಿರಾ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಇಷ್ಟು ಶಿರಾ ಯಾಕಂದ್ರೆ ನಮ್ಮ ಮನೆಯವರು ಕಂಪ್ನಿ ಒಳಗೆ ಗಣೇಶನ ಕುಂದ್ರಸ್ಯಾರಲ್ರಿ, ಅವರು ನೈವೇದ್ಯ ಒಯ್ತೀನಿ ಇವತ್ತು ಸ್ವಲ್ಪ ಶೀರಾ ಮಾಡಿಕೊಡು ಅಂದರೆ ಅದ್ರ ಸಲುವಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇನ್ನೇನು ಬಾಕಿ ಅಂದ್ರೆ ಚಪಾತಿ ಒಂದು ಮಾಡ್ಬೇಕು ರೀ. ಯಾಕಂದ್ರೆ ಅನ್ನ ಸಾಂಬಾರು ಪಲ್ಯ ಚಟ್ನಿ ಪುಡಿ ಅಂತೂ ಶೇಂಗಾ ಚಟ್ನಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿಗಂತೂ ಶೇಂಗಾ ಹಿಂಡಿ ಇದ್ರೆ ಆಯ್ತು ರೀ. ಅವ್ರಿಗೆ ಡಬ್ಬಿಗೆ ದಿನ ಒಂಥರ ಪಲ್ಯ ಕಟ್ತೀನಿ ರೀ, ಎರಡು ಥರ ಮೂರು ಥರ ಅಂತ ನನಗೆ ಬೆಳಗ್ಗೆ ಅಷ್ಟು ಜಲ್ದಿ ಮಾಡ್ಲಿಕ್ಕೆ ಕೂಡ ಆಗಂಗಿಲ್ಲ. ಅವ್ರು ಕೂಡ ಅಷ್ಟೇನು ಬೇಡಂಗಿಲ್ಲ ರೀ, ಯಾವಾಗ ಕಟ್ತೀವಿ ಅದು ತೊಗೊಂಡು ಹೋಗ್ತಾರೆ. ಒಂದಿಷ್ಟು ಶೇಂಗಾದ ಪುಡಿ ಸಾರಿ ಶೇಂಗಾದ ಹಿಂಡಿ, ಒಂದು ಚೌಳಿಕಾಯಿ ಪಲ್ಯ, ಅನ್ನ ಸಾಂಬಾರು ಚಪಾತಿ ತೊಗೊಂಡು ಹೋಗ್ತಾರೆ ರೀ. ಹಾಗೆ ನೈವೇದ್ಯಕ್ಕೆ ಅಂತೇಳಿ ಅಂದ್ರೆ ಗಣೇಶಗೆ ನೈವೇದ್ಯಕ್ಕೆ ಅಂತೇಳಿ ಒಂದು ಗ್ಲಾಸ್ ಶಿರಾನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಕೇಸರಿ ಬಾತು ಬೆಂಗಳೂರು ಸೈಡೆಲ್ಲ ಕೇಸರಿ ಬಾತ್ ಅಂತಾರೆ, ನಮ್ಮ ಉತ್ತರ ಕರ್ನಾಟಕ ಮಂದಿ ಅನ್ನೋದೇ ಶಿರಾ ರೀ. ಶಿರಾನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಗ್ಲಾಸ ರವಾನ ಹುರ್ಕೊಂಡೆ ರೀ ಫ್ರೆಂಡ್ಸ. ಶಿರಾ ಮಾಡುವಾಗ ನೋಡಿರಿ ತುಂಬ ತಾಳ್ಮೆಯಿಂದ ರವೆ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಅರ್ಜೆಂಟ್ ಅದ ಅಂತೇಳಿ ನಾವು ಜಲ್ದಿ ಜಲ್ದಿ ಔಟ್ ಸೌಡ್ ಹುರಿದೇವಂದ್ರೆ ಶಿರಾ ಅಳ್ಳಂಗಿಲ್ಲ ರೀ. ಅಂದ್ರೆ ಅಳ್ತು ಅಂದ್ರೆ ರವೆ ಚಂದ ಹುರಿದು ಅಂದ್ರೆ ಸಾಫ್ಟಾಗಿ ಮೃದುವಾಗಿ ಬರ್ತದೆ ರೀ ಶಿರಾ, ತಿನ್ಲಕ್ಕ ಕೂಡ ಟೇಸ್ಟ್ ಆಗ್ತದೆ. ನಾನು ಒಂದು 10ರಿಂದ 15 ನಿಮಿಷ ಹುರ್ಕೊಂಡೆ ರೀ. ಅದು ಹುರ್ಕೊಂಡು ಈಗ ಅದೇ ಕಡಾಯಿ ಒಳಗೆ ಒಂದು ಸ್ವಲ್ಪನೇ ತುಪ್ಪ ಹಾಕಿ ಬಾದಾಮಿ ಗೋಡಂಬಿನ ಹುರ್ಕೊತಾ ಇದ್ದೀನಿ ರೀ. ಅವು ಕೂಡ ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ನೋಡಿರಿ, ನಾನು ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀನಲ್ರಿ. ಬೇಕಿದ್ದರೆ ನೀವು ಎಕ್ಸ್ಟ್ರಾ ಜಾಸ್ತಿ ಸಿಹಿ ತಿನ್ನೋರಿದ್ರೆ ಜಾಸ್ತಿ ಸಕ್ಕರೆ ಹಾಕೋಬೋದು. ನಾನು ಒಂದು ಗ್ಲಾಸಿಗೆ ಒಂದು ಗ್ಲಾಸ್ ಸಕ್ಕರೆ ಹಾಗೆ ಇನ್ನೂ ಒಂದು ಸ್ವಲ್ಪ ಒಂದು ಪಾವ್ನ ಅಂದ್ರೆ ಸಾರಿ ಒಂದು ಅರ್ಧ ಬಟ್ಟಲ್ದಷ್ಟು ಮೇಲ್ಗಡೆ ಹಾಕ್ಕೊಂಡೆ ರೀ. ಅದಕ್ಕೆ ನಾನು ಲೇಟ್ ಆಗುತ್ತಂತೇಳಿ ಈ ಸೈಡು ನೀರನ್ನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೆ ರೀ. ಒಂದು ಗ್ಲಾಸ್ ರವಕ್ಕೆ 3 ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ ರೀ. ಶಿರಾ ಮಾಡುವಾಗ ಅಥವಾ ಉಪ್ಪಿಟ್ಟು ಮಾಡುವಾಗ ಸ್ವಲ್ಪ ನಮ್ಗೆ ಸಾಫ್ಟಾಗಿ ಮೃದುವಾಗಿ ಬೇಕಂದ್ರೆ 1ಕ್ಕೆ 3ರಷ್ಟು ನೀರನ್ನ ಹಾಕ್ಕೋಬೇಕು ನೋಡಿರಿ. ಹಾಗೆ ಯಾಕಂದ್ರೆ ಸ್ವಲ್ಪ ಬೇಗನೆ ಅರ್ಜೆಂಟ್ ಇರೋದ್ರಿಂದ ಈ ಸೈಡ್ ನೀರು ಇಟ್ಕೊಂಡೆ, ನೀರು ಕೂಡ ಬಿಸಿಯಾಗಿದ್ದು ರೀ. ಹಾಗೆ ಒಂದಿಷ್ಟು ಕಲರ್ ಹಾಕ್ಕೊಂಡಿನಿ ರೀ, ಫುಡ್ ಕಲರು ಕೇಸರಿ. ರವಾನ ಈ ರೀತಿ ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋತು ಕೈಯಾಡ್ಸ್ಕೊಂಡ್ರೆ ಶೀರಾ ಗಟ್ಟಿ ಆಗಂಗೆ ಅಂದ್ರೆ ಗಂಟು ಆಗಂಗಿಲ್ಲ ರೀ. ರವಕ್ಕೆ ಏನೋ ಬಿಸಿ ನೀರ್ದಾಗ ಡೈರೆಕ್ಟ್ ರವೆ ಹಾಕಿದ ಕೂಡಲೇ ಗಂಟಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಈ ರೀತಿ ಕೈಯಾಡ್ಸ್ಕೊತಾ ಇರ್ಬೇಕು ರೀ.
ನೋಡಿರಿ, ರವೆ ಹುರಿಯುವಾಗ ಯಾವಾಗಲೂ ನಾನು ತುಪ್ಪನ ಹಚ್ಚಿ ರವೆ ಹುರಿಯಂಗಿಲ್ಲ ರೀ. ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ರವೆ ಹುರ್ಕೋತೀನಿ. ತುಪ್ಪನ ಈ ರೀತಿ ಎಲ್ಲ ಸ್ವಲ್ಪ ಅರ್ಧಕ್ಕೆ ಮರ್ಧ ರವೆ ಕುದ್ದ ಕೂಡಲೇ ಮೇಲ್ಗಡೆ ತುಪ್ಪ ಹಾಕೋತೀನಿ ರೀ ಫ್ರೆಂಡ್ಸ್, ಅಂದ್ರೆ ಟೇಸ್ಟ್ ಬರ್ತದೆ. ಯಾಕಂದ್ರೆ ತುಪ್ಪ ಹಾಕಿ ರವೆ ಹುರಿಯೋದ್ರಿಂದ ಸ್ವಲ್ಪ ಕೌಟ್ ಕೌಟ್ ವಾಸ, ಅಂದರೆ ಅದು ತುಪ್ಪ ಜಾಸ್ತಿ ಕಾಯ್ತು ಅಂದ್ರೆ ವಾಸ ಕೌಟ್ ಕೌಟ್ ಬಂದಂಗೆ ಆಗುತ್ತೆ ರೀ. ಅದ್ರ ಸಲುವಾಗಿ ನಾನು ತುಪ್ಪ ಹಚ್ಚಿ ಯಾವುದೇ ಕಾರಣಕ್ಕೂ ರವೆ ಹುರಿಯಂಗಿಲ್ಲ ರೀ. ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ. ಈಗ ನೋಡಿರಿ, ಹುರಿದಿಟ್ಕೊಂಡಿರೋ ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊಂಡೆ ರೀ. ಹಾಗೆ ಒಂದಿಷ್ಟು ಏಲಕ್ಕಿ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೆ, ಅದು ಕ್ಲಿಪ್ನ ಮಿಸ್ ಆಗಿದೆ. ಒಂದು ಸ್ವಲ್ಪ ಒಂದಿಷ್ಟು ಕೇಸರಿ ದಳ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಸಾಫ್ಟಾಗಿ ಮಸ್ತಾಗಿ ಬಂದದ್ರಿ ಸಿರಾ ಅಂತೂ. ಮೋದಕ್ ಮಾಡ್ಬೇಕು ಅಂದ್ಕೊಂಡಿದ್ದೆ ರೀ, ಆದರೆ ಬೆಳಗ್ಗೆ ಬೆಳಗ್ಗೆ ಟೈಮ್ ಕೂಡ ಸಿಗಲಿಲ್ಲ. ಅವರು ಕೂಡ ಬೆಳಗ್ಗೆ ಹೇಳಿದ್ರಿ ಮಾಡಂತೇಳಿ. ಹಿಂದಿನ ದಿನ ಅಥವಾ ಮೊದಲೇ ಸ್ವಲ್ಪ ತಯಾರು ಮಾಡಿ ಇಟ್ಕೊಂಡ್ರೆ ಆಗ್ತೈತೆ. ಯಾಕಂದ್ರೆ ಗಣೇಶಗೆ ಪ್ರಿಯವಾದದ್ದೇ ಮೋದಕ. ಆದರೆ ನಾನು ಇವತ್ತು ಮಾಡ್ತಾಯಿರೋದು ಸಿರಾ ರೀ. ಯಾವುದೇ ಆದರೂ ನೈವೇದ್ಯ ಅಂಥೇಳಿ ಒಂದು ಸ್ವಲ್ಪ ಬಿಸಿ ಸ್ವೀಟ್ನ ಮಾಡಿದ್ರೈತೆ ಅಂಥೇಳಿ ಸಿರಾನ ಮಾಡ್ಕೊಂಡೆ ರೀ. ನೋಡಿರಿ, ಇದನ್ನು ನಾನೀಗ ಒಂದು 2ರಿಂದ 3 ನಿಮಿಷ ಮೀಡಿಯ ಸಣ್ಣ ಉರಿ ಇಟ್ಕೊಂಡು ಸಿರಾನ ಕ್ಲೋಸ್ ಮಾಡ್ಕೋತೀನಿ ರೀ. ಅಂದ್ರೆ ಅಳ್ತದೆ ರೀ ಅದು. ಹಾಗೆ ಈ ಸೈಡು ಎಲ್ಲ ರೆಡಿ ಮಾಡಿಕೊಂಡು ಚಪಾತಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟು ಅನ್ನೋಷ್ಟರಲ್ಲೇ ಟೈಮ್ ಕೂಡ 8 ಗಂಟೆ ಆಗಿ 15 ನಿಮಿಷ ಆಯ್ತು ರೀ. ಅವರು 8:30ಗೆ ಹೋಗ್ತಾರೆ. ಅದ್ರ ಸಲುವಾಗಿ ಅವರಿಗೆ ಒಂದೆರಡು ಚಪಾತಿನ ಮಾಡಿ ಆಮೇಲೆ ಅವರಿಗೆ ಡಬ್ಬಿ ಕಟ್ಟಿ ಅವ್ರಿಗೆ ಕಳಿಸಿ ನೆಕ್ಸ್ಟ್ ಮುಂದೆ ಕಂಟಿನ್ಯೂ ಮಾಡೋದ್ರೈತೆ ಅಂದ್ಕೊಂಡು ಚಪಾತಿ ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈ ರೀತಿ ತುಂಬಾ ಬ್ಯುಸಿ ಇರುತ್ತೆ ನೋಡಿರಿ ಬೆಳಗಿನ ರೂಟೀನ್ ಅಂತೂ. ಏನಾದರೂ ಸ್ಪೆಷಲ್ ಮಾಡ್ಬೇಕಂದ್ರೂ ಕೂಡ ಬೆಳಗ್ಗೆ ಬೆಳಗ್ಗೆ ಆಗಂಗಿಲ್ಲ ರೀ. ಆದರೆ ನಾರ್ಮಲ್ ನಮ್ಮ ಮನೆಯಲ್ಲಿ ಅತಿ ಬ್ಯುಸಿ ಅಂದರೆ ಸಾರಿ ಅತಿ ಸ್ಪೆಷಲ್ ಏನು ಬೇಡಂಗಿಲ್ಲ, ಬೇಕಂತೇನಿಲ್ಲ. ಮಾಡಿದ್ರೆ ಉಣ್ತಾರೆ, ಮಾಡಿಲ್ಲ ಅಂದರೆ ಯಾಕಂತ ಮಾಡಿಲ್ಲ ಅಂತ ಕೇಳಂಗಿಲ್ಲ, ಮಾಡಿದ್ರಂತ್ರ ಯಾಕೆ ಮಾಡಿ ಅಂತ ಕೇಳಂಗಿಲ್ಲ. ಆದ್ರೆ ನನಗೆ ಕೆಲ್ಸಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ, ಯಾವ್ದು ಮಾಡ್ಬೇಕು ಅನ್ನಿಸುತ್ತೆ ಆ ರೀತಿ ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಮಾಡ್ತೀನಿ ರೀ. ಹಾಗೆ ನೋಡಿರಿ ಫ್ರೆಂಡ್ಸ, ಒಂದು 2ರಿಂದ 3 ನಿಮಿಷ ಬಿಟ್ಟಿನಿ. ಆಗಳ ಟೈಮ್ದಾಗ ಯಾವ ರೀತಿ ಕಾಣ್ಲಕತ್ತೈತಿ, ಈಗ ಯಾವ ರೀತಿ ಕಾಣ್ಲತ್ತಂತ ಸಿರಾ ನೋಡ್ರಿ ತುಂಬಾ ಮಸ್ತ್ ಬಂದದ, ಹಳ್ಳೇದ್ರಿ ಈ ಟೈಪು. ಸಿರಾ ಮಾಡ್ಬೇಕಾದ್ರೆ ರವಾನ ಮಸ್ತ್ ಹುರ್ಕೋಬೇಕ್ರಿ ನೋಡಿರಿ. ಇದಕ್ಕೆ ಒಂದು ಬಾಕ್ಸಿಗೆ ಹಾಕೋತಾ ಇದ್ದೀನಿ ನಾನು ಸೀರಾನ. ಸ್ವಲ್ಪ ಜಾಸ್ತಿನೇ ಕೊಡ್ತಾಯಿದ್ದೀನಿ ರೀ, ಯಾಕಂದ್ರೆ ನೈವೇದ್ಯಕ್ಕಂತ ಇಷ್ಟು ಅನ್ಬೋದು ರೀ. ಯಾಕಂದ್ರೆ ಕಂಪ್ನಿ ಒಳಗೆ ಹುಡುಗರು ಕೆಲ್ಸಕ್ಕೆ ಅದರಲ್ಲಿ ಅವರಿಗೆಲ್ಲರಿಗೂ ಕೊಡ್ಲಿಕ್ಕಾಗುತ್ತೆ, ಸ್ವಲ್ಪ ಜಾಸ್ತಿನೇ ಕೊಡು ಅಂತಾರೆ ನಮ್ಮ ಮನೆಯವರು. ನೋಡಿರಿ, ಒಂದು ಸ್ಪೂನು ಹಾಕಿ ಅವ್ರಿಗೆ ಕೊಟ್ಟೀನಿ ರೀ. ಇದ್ರೊಳಗೆ ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಿನ ಅನ್ನ ಪಲ್ಯ ಸಾರು ಅದು. ಹಾಗೆ ಮಿಕ್ಕಿ ಚಪಾತಿನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಆಮೇಲೆ ಮಾಡ್ಕೋತೀನಿ. ಈಗ ಅವರಿಗೆ ಕಳಿಸಿ ನಮ್ಮ ಕೆಲಸ ಮತ್ತೆ ಸ್ಟಾರ್ಟ್ ಆಗುತ್ತೆ ನೋಡಿರಿ. ಅವ್ರಿಗೆ ಕೂಡ ಟಿಫಿನ್ ಕಟ್ಟದೆ ಇವ್ರಿಗೇನು ಗಣೇಶ ನೈವೇದ್ಯ ಏನದಲ್ರಿ ಈ ಬಾಕ್ಸ್ನಲ್ಲಿ, ಅಂದರೆ ಈ ಕ್ಯಾರಿಯರ್ದೊಳಗೆ ಹಾಕಿ ಬನ್ನಿ ಫ್ರೆಂಡ್ಸ್, ಮತ್ತೆ ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇದು ನಾನು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಧ್ಯಾಹ್ನ 2 ಗಂಟೆಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬೆಡ್ರೂಮು ರೂಮು ತುಂಬಾ ಮೆಸ್ಸಿಯಾಗಿ ಕಾಣ್ಲಕತ್ತೈತ್ರಿ. ಅಂದ್ರೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಐತ್ರಿ ಫ್ರೆಂಡ್ಸ. ತುಂಬ ದಿನದ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೋದೇ ಆಗ್ತಾ ಇರಲಿಲ್ಲ. ಇವತ್ತು ಕೂಡ ಮಾಡಿದ್ರೈತೆ ಅಂಥೇಳಿ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಅದ ನೋಡಿರಿ ನಂದು. ನಿಂತ್ಕೊಂಡು ಎಷ್ಟೇ ಅಡುಗೆ ಕೆಲಸ ಆದರೂ ಮಾಡ್ತೀನಿ ಪರವಾಗಿಲ್ಲ, ಆದರೆ ಕೂತ್ಕೊಂಡು ಚಪ್ಪಲ್ ಹಾಕಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ರೀ ನನಗೆ. ಆದರೂ ಕೂಡ ಗಲೀಜಾಗ್ಯದ ಮಾಡಬೇಕು, ಹೊಲಸು ಕಾಣ್ಲಾತದ ಅಂಥೇಳಿ ನಾನು ಕೂಡ ಈ ರೀತಿ ಕಾಲು ಚಾಚ್ಕೊಂಡು ಬೆಡ್ ಮೇಲೆ ಸ್ವಲ್ಪ ಬೆಡ್ ಕ್ಲೀನಿಂಗ್ ಐತ್ರಿ. ಕೆಲಸ ಮಾಡೋ ಟೈಮ್ದಾಗ ಅವಸರಲ್ಲಿ ಆ ಕಡೆ ಈ ಕಡೆ ಆಗಿಬಿಡ್ತಾವೆ. ಡೈಲಿ ಅಂತೂ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಡಸ್ಟ್ನ ಹೊಡ್ಕೊಂಡು ಡೈಲಿ ಅಂತೂ ಮಾಡೇ ಮಾಡ್ತೀವಿ. ಈ ರೀತಿ ಪೂರ್ಣ ಕ್ಲೀನ್ ಮಾಡ್ಕೊಳಕ್ಕಾಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಇವತ್ತು ಸ್ವಲ್ಪ ಟೈಮ್ ಕೂಡ ಇತ್ತು. ಇನ್ನು ಮಧ್ಯಾಹ್ನ ಯಾವುದೇ ಬೇರೆ ಕೆಲಸಗಳು ಇರಲಿಲ್ಲ ರೀ. ಎಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡು ಊಟ ಅದು ಮುಗಿಸ್ಕೊಂಡು ಮನ್ಕೊಂಡ್ರತ್ತು ನಿದ್ದೆ ಬಂದೇ ಬರುತ್ತೆ. ಮನ್ಕೋಬಾರ್ದು, ಏನಾದರೂ ಕೆಲಸ ಮಾಡ್ಬೇಕು ಅಂದ್ಕೊಂಡು ಇವತ್ತು ಈ ರೂಮ್ನ ಕ್ಲೀನ್ ಮಾಡ್ಕೋಬೇಕಂತ ಮಾಡ್ಲಾತ್ತೀನಿ ನೋಡಿರಿ. ಆ ಕಡೆ ಈ ಕಡೆ ಚಪ್ಪಲ್ ಹಾಕೊಂಡು ಕೂತು ಅಂದರೆ ಆ ಸೈಡ್ ಈ ಸೈಡ್ ಏನದಲ್ರಿ, ಬೆಡ್ ಒಂದೇ ಸೈಡ್ ಜಾಗ ಜಾಸ್ತಿ ಇರೋದು, ಇನ್ನೊಂದು ಸೈಡ್ ನಿಂದ್ರಲಿಕ್ಕೆ ಬರಂಗಿಲ್ಲ ರೀ. ಅಷ್ಟು ಸ್ವಲ್ಪ ಸಂಧಿ ಅದ, ಅಂದ್ರೆ ಜಾಸ್ತಿ ಜಾಗ ಇಲ್ಲರಿ ಈ ರೂಮ್ನ್ಯಾಗ. ಅದ್ರ ಸಲುವಾಗಿ ನನಗೆ ಏನು ಕ್ಲೀನ್ ಮಾಡ್ಕೋಬೇಕಾದ್ರೆ ಮಗ್ಗಲ್ಕಂದ್ರೆ ಸೈಡಿಗೆ ನಿಂತು ಕ್ಲೀನ್ ಮಾಡ್ಕೊಳಕ್ಕೆ ಬರಂಗಿಲ್ಲ, ಮೇಲ್ಗಡೆನೇ ಕೂತೆ ಕ್ಲೀನ್ ಮಾಡ್ಕೋಬೇಕು. ಕೂತ್ರೆ ಮಾತ್ರ ಈ ರೀತಿ ಕಾಲು ಚಾಚ್ಕೊಂಡು ಕುಂದಿರ್ಬೇಕು ನೋಡಿರಿ. ನನ್ನ ಪರಿಸ್ಥಿತಿ ಈ ರೀತಿ ಅದ. ನಿಂತು 1 ಅವರ 2 ಅವರ ಕೆಲಸ ಮಾಡ್ಬೋದು, ಆದ್ರೆ ಕೂತ್ಕೊಂಡು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಆಗಿಬಿಟ್ಟದ ನೋಡಿರಿ ಫ್ರೆಂಡ್ಸ. ನಂದು ಜೀವನ ಹೆಂಗೆ ಬರ್ದಾನ ದೇವ್ರ ಹಣೆ ಬರ ಹಂಗೆ ಹೋಗ್ಬೇಕಲ್ರಿ. ಎಲ್ಲರ ಥರ ನಾವು ತಳಗಡೆ ಕೂತು ಏನಾದರೂ ಮಾಡ್ತೀವಿ, ರಂಗೋಲಿ ಹಾಕ್ತೀವಿ. ರಂಗೋಲಿ ಹಾಕೋದಂತ್ರ ಈಗ ಹಬ್ಬ ಅದ, ಡಿಸೈನ್ ಡಿಸೈನ್ ರಂಗೋಲಿ ಹಾಕಬೇಕು ಅನ್ಸುತ್ತೆ. ಆದರೆ ನನಗೆ ತಳಗಡೆ ಕೂತು ಹಾಕೋದಾಗಂಗಿಲ್ಲ, ಬಗ್ಗೆ ಕೂಡ ಜಾಸ್ತಿ ಹೊತ್ತು ನಿಂದ್ರದಾಗಂಗಿಲ್ಲ ಅಂದ್ಕೊಂಡು ಸುಮ್ಮನೆ ಒಂದು ಸಾಚೆ ಇಟ್ಕೊಂಡು ಬಿಟ್ಟಿದ್ದೀನಿ ರೀ. ಅದು ಬೆಳಗ್ಗೆ ಎದ್ದ ಕೂಡಲೇ ಒಂದು ಹಾಕೋದು, ಎದ್ದು ನನ್ನ ರೂಟೀನ್ ಕೆಲಸ ಮುಗಿಸ್ಕೊಳ್ಳೋದು ರೀ. ಬೆಡ್ಶೀಟ್ ಕೂಡ ಚೇಂಜ್ ಮಾಡೋದೈತ್ರಿ ಫ್ರೆಂಡ್ಸ. ತುಂಬ ಒಂದು 4 ದಿನ ಆಯ್ತು ರೀ ಅದು ಹಾಕಿ, ಅದು ಕೂಡ ಹೊಲಸಾಗಿತ್ತು ಅಂತೇಳಿ ಎಲ್ಲ ತೆಗಿತಾ ಇದ್ದೀನಿ ಇವತ್ತು ಟೈಮ್ ಕೂಡ ಸಿಕ್ಕದಂಥೇಳಿ. ಯಾಕಂದರೆ ಜಾಸ್ತಿ ಇದು ಬೆಡ್ಶೀಟ್ ಕೂಡ ನನಗೆ ಕ್ಲಿಯರಾಗಿ ಅಲ್ಲಿ ಸಂಧಿ ಏನು ಕಾಣಿಸಲ್ಲ ಫ್ರೆಂಡ್ಸ. ಗ್ರೀನ್ ಕಲರ್ ಏನು ಕಂಬ ಅದಲ್ಲ ರೀ, ಅದ್ರ ಸೈಡ್ ಸ್ವಲ್ಪನೇ ಸಂಧಿ ಉಳ್ಕೊಂಡದ್ರಿ. ಅಲ್ಲಿ ನನಗೆ ಹೋಗಿ ಪೂರ್ಣ ಬೆಡ್ಶೀಟ್ ಹಾಕೋಕ್ಕಾಗಂಗಿಲ್ಲ. ಕೆಲವೊಂದು ಸಾರಿ ಯಾರೇ ಹಾಕ್ತಿರ್ತಾರೆ, ಆದರೆ ಇವತ್ತು ಯಾರೂ ಕೂಡ ಇರಲಿಲ್ಲ. ಆದರೆ ಭಾಳ ಮೆಸ್ಸಿ ಮೆಸ್ಸಿ ಕಾಣ್ಲಕತ್ತಿತ್ತು, ಅದ್ರ ಸಲುವಾಗಿ ನಾನೇ ಹಾಕೋತಾ ಇದ್ದೀನಿ ರೀ. ಇದು ನ್ಯೂ ಬೆಡ್ಶೀಟ್ ಅಂದರೆ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ ರೀ, ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ರು. ಅದನ್ನು ಇನ್ನೂ ಕೂಡ ಹಾಕಿರಲಿಲ್ಲ ರೀ ಅದು ಬೆಡ್ಶೀಟ್ಗೆ, ಸಾರಿ ಕಾಟ ಬೆಡ್ಗೆ ಹಾಕಿರಲಿಲ್ಲ. ಇವತ್ತು ಹಾಕಿದ್ರಾಯ್ತು ಅಂದ್ಕೊಂಡು ಹಾಕ್ತಾಯಿದ್ದೀನಿ ರೀ. ಪಿಲ್ಲೋ ಕವರ್ ಅಂತೂ ಮಸ್ತ್ ಬಂದವು.
ಇದೇ ಮೊದಲೆಲ್ಲ ಇದ್ದೂರು ಪಿಲ್ಲೋ ಕವರು ಈ ರೀತಿ ಇರಲಿಲ್ಲ ಅಂದ್ರೆ ಸೈಡಿಗೆ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಅದಾವು. ಪೈಲಿನ ಮೊದಲಿನ ಏನದಾವಲ್ಲ ರೀ, ಪಿಲ್ಲೋ ಎಷ್ಟು ಅದಾವ ಅಷ್ಟಕ್ಕೆ ಹವಾರ್ ಅದಾವ. ಸ್ವಲ್ಪ ಹತ್ತಿ ಕಾಣ್ತಿದ್ದವು ಪಿಲ್ಲೋ ಕವರ್ ಹಾಕಿದ ಕೂಡಲೇ. ಇದು ನೋಡ್ರಿ ತುಂಬಾ ದೊಡ್ಡದಾಗಿ ನೀಟಾಗಿ ಮಸ್ತ್ ಕಾಣ್ಲಕತ್ತವು. ಪಿಲ್ಲೋ ಕವರ್ ಅಂತೂ ತುಂಬಾ ಇಷ್ಟ ಅದು. ಮಸ್ತ್ ಕಾಣ್ಲಕತ್ತಾವ ನೋಡ್ರಿ ಪಿಲ್ಲೋ. ನೋಡ್ರಿ ಯಾವ ರೀತಿ ಕಾಣ್ಲಕತ್ತಾವ ಅಂಥೇಳಿ. ಬೆಡ್ಶೀಟ್ ಕಲರ್ ಕೂಡ ತುಂಬಾ ಮಸ್ತ್ ಅದ ರೀ ಫ್ರೆಂಡ್ಸ. ಈ ರೀತಿ ಟೈಮ್ ಸಿಕ್ಕಾಗ ಒಂದೊಂದನ್ನೇ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ಕೋತಾ ಇದ್ದೀನಿ ರೀ ಇವತ್ತಿನ ದಿನ. ಬೆಡ್ಶೀಟ್ ಅಂತೂ ತುಂಬಾ ಕಷ್ಟಪಟ್ಟು ಹಾಕಿದೆ ರೀ. ಅದ್ರ ಬೆಡ್ಶೀಟ್ ಹಾಕುವಾಗ ಸ್ವಲ್ಪ ಜಾಸ್ತಿನೇ ಲೋಡ್ ಆಯ್ತು ಕೆಲಸ. ಅಂದರೆ ಸ್ವಲ್ಪ ಬಗ್ಗಿ ಮಾಡಿ ಹಾಕ್ಬೇಕಲ್ರಿ, ಅದ್ರ ಸಲುವಾಗಿ ಅದು ಬೆಡ್ ಕೂಡ ಸ್ವಲ್ಪ ಎತ್ಕೊಂಡು ಮಾಡಿ ಹಾಕಿದ್ದೆ ರೀ ಫ್ರೆಂಡ್ಸ್. ಆದ್ರೆ ನೋಡಿರಿ ಒಟ್ಟು ಏನಂತಾರಲ್ರಿ, ಕುಸ್ತಿ ಆಡಿ ಅಂದಂಗೆ ಆಯ್ದಂಗೆ ಆಯ್ತು ರೀ ನನಗೆ ಅದು ಬೆಡ್ಶೀಟ್ ಹಾಕೋದ್ರಾಗ. ಪೂರ್ಣ ಸುಸ್ತಾಗಿಬಿಡ್ತು, ಆದರೂ ಪರವಾಗಿಲ್ಲ ಹಾಕ್ದೆ ರೀ. ಈ ರೀತಿ ಕಾಣ್ತಾಯಿದೆ ನೋಡಿರಿ ಬೆಡ್ಶೀಟು ಪಿಲ್ಲೋ ಕವರ್ ಮಸ್ತ್ ಕಾಣ್ಲತ್ತವ ರೀ. ನನ್ಗೆ ಮೇನ್ ಇಷ್ಟ ಆಗಿದ್ದೆ ಪಿಲ್ಲೋ ಕವರ್, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಸೈಡಿಗೆ ಬಟ್ಟೆ ಬಂದ್ರಿ ಫ್ರೆಂಡ್ಸ್, ಅದ್ರ ಸಲುವಾಗಿ ಪಿಲ್ಲೋ ಕವರ್ ತುಂಬಾ ಇಷ್ಟ ಅದು ನನಗೆ. ತೊಗೊಂಡು ನೋಡಿದ್ದೆ ರೀ, ಆದ್ರೆ ಅದನ್ನು ಓಪನ್ ಮಾಡಿ ನೋಡಿರಲಿಲ್ಲ ಬೆಡ್ಶೀಟ್, ಸಾರಿ ಪಿಲ್ಲೋ ಕವರ್ನ. ಹಾಗೆ ನೋಡಿ ಫ್ರೆಂಡ್ಸ, ಪ್ರತಿಯೊಬ್ಬರ ಮನೆಯಲ್ಲಿ ಇರುತ್ತೆ ಇದೇ ರೀತಿ ಅಂತ ಅನ್ಕೋತೀನಿ. ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಮನೇಲಿ ಮಾತ್ರ ಸಣ್ಣ ಹುಡುಗರಿಲ್ಲ ಏನಿಲ್ಲ, ನಾವೇ ಇದ್ವಿ ಅಂದರೂ ಕೂಡ ಬಟ್ಟೆ ಈ ರೀತಿ ಒತ್ಬಿಡ್ತೀವಿ. ಯಾವ ರೀತಿ ಕೈಗೆ ಬರ್ತಾವೆ ಕೆಲವೊಂದು ಸಾರಿ ಈ ರೀತಿ ಆಗಿಬಿಡ್ತಾವ್ರಿ. ಪೂರ್ಣ ಕಪಾಟ್ ನೋಡಿದ್ರಂತೂ ಅಂಜಿಕೆ ಬರೋರಂಗಂದ್ರೆ ಈ ಬಟ್ಟೆ ಯಾವ್ದು ಒಂದು ತೊಗೊಳಕ್ಕೆ ಹೋದರೆ 4 ಬಟ್ಟೆ ಬೀಳ್ತಾಯಿದ್ವು. ಅದ್ರ ಸಲುವಾಗಿ ಇವತ್ತು ಎಲ್ಲನೂ ನೀಟಾಗಿ ಇಟ್ಕೋಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ರೀ. ಮಧ್ಯಾಹ್ನ 2 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೆ ರೀ ಫ್ರೆಂಡ್ಸ್. ಆದರೆ ಸಾಯಂಕಾಲ 5:30 ತನಕ ಕ್ಲೀನಿಂಗ್ ಕೆಲಸನೇ ಮುಗಿಲಿಲ್ಲ ನನ್ಗೆ. ಇದು ನಾನು ನೋಡಿರಿ ಇಷ್ಟೆಲ್ಲ ಬಟ್ಟೆ ಅದಾವೆ. ಇನ್ನೂ ಕೂಡ ಆ ಸೈಡು ಕುರ್ಚಿ ಮ್ಯಾಗ ಕೂತು ಸಹ ನೋಡಿರಿ ನೀವು, ಚೇರ್ ಮ್ಯಾಗ ಕೂಡ ಒಂದಿಷ್ಟು ಬಟ್ಟೆನ ಇಟ್ಕೊಂಡಿದ್ದೀನಲ್ರಿ. ಅವೆಲ್ಲ ಫೋಲ್ಡ್ ಮಾಡಿ ಈಗ ಕಪಾಟ್ನೊಳಗೆ ಆರ್ಗನೈಸ್ ಮಾಡ್ಕೋಬೇಕ್ರಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಮಟ್ಟಿಗೆ ಆಗಿದೆ. ಈಗ ಒಂದು ಅರ್ಧ ಬಟ್ಟೆನ ಇಟ್ಕೊಂಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಅದಾವೆ ರೀ. ಎಲ್ಲ ಒಂದೊಂದಾಗೇ ಇಟ್ಕೋತಾ ಇದ್ದೀನಿ. ಒಂದು ತೊಗೊಳಕ್ಕೆ ಹೋದರೆ ಮತ್ತೊಂದು ಬಟ್ಟೆನ ಬೀಳ್ತಾ ಇರ್ತವೆ. ಪ್ರತಿಯೊಂದು ಮನೆಯೊಳಗೆ ಕೂಡ ಅದೇ ರೀತಿ ನಾನು ಸಾಕಷ್ಟು ಜನದ ಕೇಳಿದ್ದೀನಿ. ಏನು ಬಟ್ಟೆ ಅಂದರೆ ಬಟ್ಟೆ ಯಾವ ರೀತಿ ಇಟ್ಕೋಬೇಕು ಅನ್ನೋದೇ ಅರ್ಥ ಆಗಲ್ಲ ಅಂತ ಪ್ರತಿಯೊಬ್ಬರನ್ನು ಮಾತಾಡ್ತಾರೆ. ಯಾಕಂದ್ರೆ ಒಂದು ತೊಗೊಳಕ್ಕೆ ಹೋದ್ರೆ ಇನ್ನೊಂದು ಆಮೇಲೆ ಒಂದು 4 ದಿನ ಅಷ್ಟೇ ನೀಟಾಗಿರ್ತವೆ, ಮತ್ತು ಆಮೇಲೆಲ್ಲ ಕಚ್ಬಿಚ್ಚಿ ಆಗಿಬಿಡ್ತಾವೆ. ನಮ್ಮದು ಕೂಡ ಅದೇ ರೀತಿ ಆದರೆ ನಾನು ಕೂಡ ನೀಟಾಗಿ ರೆಡಿ ಮಾಡ್ಬೇಕಂತೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಎಷ್ಟು ದಿನ ನೀಟಾಗಿರುತ್ತೋ ಗೊತ್ತಿಲ್ಲ.
ಆದರೂ ಕೂಡ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನೀಟಾಗಿ ಇರಂಗಿಲ್ಲ ಅಂಥೇಳಿ ಪ್ರತಿದಿನ ಅದೇ ರೀತಿ ಬಿಟ್ಟರು ಕೂಡ ಸರಿ ಅನ್ಸಂಗಿಲ್ಲ ರೀ ಹೆಣ್ಮಕ್ಳಿಗೆ. ಒಂದು ಬಟ್ಟೆ ನೀಟಾಗಿರಬೇಕು, ಇನ್ನೊಂದು ಕಿಚನ್ ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಹೆಣ್ಮಕ್ಳಿಗೆ ಬಟ್ಟೆ ಕ್ಲೀನಾಗಿ ಕಾಣಿಸ್ಬೇಕು, ಹಾಗೆ ಕಿಚನ್ ಕ್ಲೀನಾಗಿ ಕಾಣಿಸ್ಬೇಕು ಅನ್ನೋದು ನೋಡಿರಿ. ಈ ರೀತಿ ನಾನು ಕೂಡ ಎಲ್ಲ ಡ್ರೆಸ್ಸು, ಸೀರೆ, ಹಾಗೆ ಕೆಳಗಡೆ ಬೆಡ್ಶೀಟು, ಪಿಲ್ಲೋ ಕವರು, ಈ ರೀತಿ ಟವಲ್ಸ್ನ ಇಟ್ಕೊಂಡೆ ರೀ. ಇದು ಮೇಲ್ಗಡೆ ಡ್ರೆಸ್ನ ಹಾಕ್ಕೊಂಡೆ, ಮಧ್ಯದೊಳಗೆ ಸೀರೆ ಹಾಕ್ಕೊಂಡೆ ಇಟ್ಕೊಂಡೆ ರೀ. ಕೆಳಗಿನ ಕಪಾಟಿನದ ಬೆಡ್ಶೀಟ್, ಎಕ್ಸ್ಟ್ರಾ ಬೆಡ್ಶೀಟು, ಟವಲ್ಗಳು ಅವನ್ನೆಲ್ಲ ಇಟ್ಕೊಂಡೆ ರೀ ಫ್ರೆಂಡ್ಸ. ಯಾಕಂದ್ರೆ ಇನ್ನೊಂದು ರೂಮ್ನ್ಯಾಗ ನೋಡಿದ್ದೀರಿ, ಅದು ಜಗಲಿ ರೂಮ್ ಅಂದರೆ ಆ ಕಪಾಟ್ನೊಳಗೆ ಅದು ಜಗಲಿ ಜಾಗ ಅದ ಅಂಥೇಳಿ ಜಗಲಿನ ಮಾಡಿಬಿಟ್ಟಿವ್ರಿ. ಅದ್ರ ಸಲುವಾಗಿ ನಮ್ಗೆ ಬಟ್ಟೆ ಇಡ್ಲಕ್ಕ ಸ್ವಲ್ಪ ಜಾಗ ಶಾರ್ಟೇಜ್ ಆಗ್ಲತ್ತ. ಅಂದರೂ ಕೂಡ ದಿವಾನ್ದೊಳಗೆ ಎಕ್ಸ್ಟ್ರಾ ಬಟ್ಟೆನ ದಿವಾನ್ದೊಳಗೆ ಬ್ಯಾಗ್ನೊಳಗೆ ಹಾಕಿ ಸ್ಟೋರ್ ಮಾಡೀವ್ರಿ ಫ್ರೆಂಡ್ಸ. ಇವತ್ತು ಇದು ಒಂದು ರೂಮ್ ಕ್ಲೀನ್ ಆಯ್ತು ನೋಡ್ರಿ. ಈ ರೂಮ್ ನೋಡಿದ್ರೆ ತುಂಬಾ ಮೆಸ್ಸಿ ಅನಿಸ್ಲಾತೈತ್ರಿ. ಆದರೂ ಕೂಡ ಇವತ್ತು ಕ್ಲೀನ್ ಮಾಡಿಕೊಂಡೆ ಪೂರ್ಣ. ಎಲ್ಲ ಹಗ್ಗ ಅದು ಕಟ್ಕೊಂಡು ಬಿಟ್ಟಿದ್ದೆವು ಮಳೆ ಬರೋ ಸಂಬಂಧ, ಬಟ್ಟೆ ಒಣಗಲಾಗ್ಯಾವ ಅಂಥೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿದೆ ರೀ. ಹಾಗೆ ನೋಡಿರಿ, ಎಲ್ಲ ಮುಗಿಯೋಷ್ಟರಲ್ಲಿ ಚಹಾ ಬೇಡಿದ್ರು ಮನೆಯೊಳಗೆ. ಅಂದರೆ ಮಾಮರಿಗೆ 5 ಗಂಟೆ ಆಯ್ತಂದ್ರೆ ಚಹಾ ಬೇಕು ಅವರಿಗೆ. ಇನ್ನೂ ಕೂಡ ಸ್ವಲ್ಪ ಪ್ರೆಸ್ ಆಗಬೇಕು, ಆಮೇಲೆ ನಂತರ ಮಾಡಿದ್ರೆ ಐತೈತೆ ನನ್ನ ವಿಚಾರ ಐತ್ರಿ. ಆದ್ರೆ ಮಾಮ ಬೇಡದ್ರ ಸಲುವಾಗಿ ಅವ್ರಿಗೆ ಕೂಡ ಚಹಾ ಮಾಡ್ಬೇಕಂತೇಳಿ ಚಹಾಕ್ಕೆ ಇಟ್ಕೊಂಡು ನೋಡಿ ಫ್ರೆಂಡ್ಸ. ನನ್ನ ಅವತಾರ ನೋಡಿದ್ರೆ ಆ ರೀತಿ ಆಗಿಬಿಟ್ಟಿತ್ತು, ಫುಲ್ ಸುಸ್ತಾಗಿತ್ತು ನೋಡಿರಿ. ನಾಲ್ಕು ಜನ ಇದ್ದೀವಿ, ನಾಲ್ಕು ಜನಕ್ಕೆ ಒಂದೊಂದು ಕಪ್ನ ಇಟ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ. ಇನ್ನು ನನ್ನ ತಲೆ ನನ್ನ ಮುಖ ನೋಡಿದ್ರೆ ನನಗೆ ವಿಡಿಯೋದಾಗ ಯಪ್ಪ ನೆಕ್ಸ್ಟ್ ಡೇ ವಾಯ್ಸ್ ಕೊಡುವಾಗ ಯಾವ ರೀತಿ ಕಾಣ್ಲಕತ್ತೀನಿ ಅನಿಸ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಸುಸ್ತಾಗಿ ಬಿಟ್ಟಿತ್ತು ರೀ. ಇನ್ನೂ ಕೂಡ ಸ್ವಲ್ಪ ಪ್ರೆಸ್ ಆಗ್ಬೇಕು ಅನ್ನೋ ಅಷ್ಟರಲ್ಲಿ ಚಹಾ ಬೇಡಿದ್ರು, ಅವರಿಗೆ ಚಹಾನ ಹಾಕಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಇವತ್ತಿನ ವ್ಲಾಗು ಯಾವ ರೀತಿ ಬಂತಂತೇಳಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.